Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ನಮ್ಮ ಮದುವೆ ಅಂದರೆ ಮದುವೆ ಅಂತ ಹೋಗೋದು ಮಾರ್ರೆ.
ಮದುವೆಗೆ ಯಾಕೆ ಹೋಗಿಲ್ಲ?
ಆ ನಾಚಿಕೆಗೆಟ್ಟ ಅವಳಿಗೆ ನಾಚಿಕೆ ಅಲ್ಲ, ಅವನು ಕಳ್ಳ, ಅವಳು ಕಟ್ಟ, ಅವಳು ಕುಟುಂಬದವರು ಸಹ ಅದೇ ಥರ ಕಳ್ಳರೆ ಕಳ್ಳರು ಕಳ್ಳರು ಮದುವೆ ಆದ್ರೆ 12 ವರ್ಷ ನಮ್ಮ ಮನೇಲೇ ನಾಯಿ ಥರ ಅನ್ನ ತಿಂದು ನಮ್ಮ ಮನೇಲೇ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ. ಇವಳು ಸಹ ಅವನು ಒಳಗಡೆ ಕರ್ಸೋದು, ತಾಯಿ ಅತ್ತೆನೂ ನನ್ನ ಹೆಂಡತಿನೂ ಹಾಗೆ, ಅವನಿಗೇನು ಅನ್ನ ಹಾಕೋದೇನು, ಅವನಿಗೇನು ಟೀ ಕಾಫಿ ಕೊಡೋದೇನು, ಗಂಡನಿಗೆ ಒಂದು ತುತ್ತು ಅನ್ನ ಹಾಕು, ಒಂದು ಅನ್ನ ಹಾಕಿದವಳಲ್ಲ, ಗಂಡನಿಗೆ ಒಂದು ಚಹಾ ಮಾಡಿ ಕೊಟ್ಟವಳಲ್ಲ. ನಾನು ಮನೆ ಬಂದರೆ ಒಂಥರ ಭಾಳ ಕೂತ್ಕೊಂಡು ಗೊರ ಗೊರ ಅನ್ನೋದು, ಇವರು ಕೆಲ್ಸಕ್ಕೆ ಹೋಗೋದಿಲ್ಲ, ಎಲ್ಲೆಲ್ಲ ಯಾರ್ಯಾರು ಮನೇಲೆಲ್ಲ ಸಂಬಂಧಿಕರ ಮನೇಲೆಲ್ಲ ಇರೋದು. ನನಗೆ ಬೇಜಾರಾಗ ನನಗೆಲ್ಲ ಬೇಜಾರಾಯಿತು, ನನಗೆಲ್ಲ ಮನಸ್ಸು ಶಾಂತಿ ಸಿಕ್ತು, ನಾನು ಹೋಗ್ತಿದ್ದೆ. ನನಗೆ ಹೆಂಡತಿ ನಂಗೆ ಮನೇಲಿ ನೆಮ್ಮದಿ ಕೊಡ್ತಾ ಇಲ್ಲ ಇಲ್ಲ. ಅದಕ್ಕೆ ನನ್ನ ಮಗಳ ಮನೆಗೂ ಅದು ನನ್ನ ಭಾವನ ಕುಟುಂಬ, ನನ್ನ ಅಕ್ಕನ ಕುಟುಂಬ ಮನೆಗೂ. ನಮ್ಮ ಮದುವೆ ಅಂದರೆ ಮದುವೆ ಅಂತ ಹೋಗೋದು ಮಾರ್ರೆ.
ಮದುವೆಗೆ ಯಾಕೆ ಹೋಗಿಲ್ಲ?
ಆ ನಾಚಿಕೆಗೆಟ್ಟ ಅವಳಿಗೆ ನಾಚಿಕೆ ಅಲ್ಲ, ಅವನು ಕಳ್ಳ, ಅವಳು ಕಟ್ಟ, ಅವಳು ಕುಟುಂಬದವರು ಸಹ ಅದೇ ಥರ ಕಳ್ಳರೆ ಕಳ್ಳರು ಕಳ್ಳರು ಮದುವೆ ಆದ್ರೆ 12 ವರ್ಷ ನಮ್ಮ ಮನೇಲೇ ನಾಯಿ ಥರ ಅನ್ನ ತಿಂದು ನಮ್ಮ ಮನೇಲೇ ತನ್ನ ಮನೆ ಅಂತ ಅಧಿಕಾರ ಮಾಡ್ಕೊಂಡಿದ್ದವ. ಇವಳು ಸಹ ಅವನು ಒಳಗಡೆ ಕರ್ಸೋದು, ತಾಯಿ ಅತ್ತೆನೂ ನನ್ನ ಹೆಂಡತಿನೂ ಹಾಗೆ, ಅವನಿಗೇನು ಅನ್ನ ಹಾಕೋದೇನು, ಅವನಿಗೇನು ಟೀ ಕಾಫಿ ಕೊಡೋದೇನು, ಗಂಡನಿಗೆ ಒಂದು ತುತ್ತು ಅನ್ನ ಹಾಕು, ಒಂದು ಅನ್ನ ಹಾಕಿದವಳಲ್ಲ, ಗಂಡನಿಗೆ ಒಂದು ಚಹಾ ಮಾಡಿ ಕೊಟ್ಟವಳಲ್ಲ. ನಾನು ಮನೆ ಬಂದರೆ ಒಂಥರ ಭಾಳ ಕೂತ್ಕೊಂಡು ಗೊರ ಗೊರ ಅನ್ನೋದು, ಇವರು ಕೆಲ್ಸಕ್ಕೆ ಹೋಗೋದಿಲ್ಲ, ಎಲ್ಲೆಲ್ಲ ಯಾರ್ಯಾರು ಮನೇಲೆಲ್ಲ ಸಂಬಂಧಿಕರ ಮನೇಲೆಲ್ಲ ಇರೋದು. ನನಗೆ ಬೇಜಾರಾಗ ನನಗೆಲ್ಲ ಬೇಜಾರಾಯಿತು, ನನಗೆಲ್ಲ ಮನಸ್ಸು ಶಾಂತಿ ಸಿಕ್ತು, ನಾನು ಹೋಗ್ತಿದ್ದೆ. ನನಗೆ ಹೆಂಡತಿ ನಂಗೆ ಮನೇಲಿ ನೆಮ್ಮದಿ ಕೊಡ್ತಾ ಇಲ್ಲ ಇಲ್ಲ. ಅದಕ್ಕೆ ನನ್ನ ಮಗಳ ಮನೆಗೂ ಅದು ನನ್ನ ಭಾವನ ಕುಟುಂಬ, ನನ್ನ ಅಕ್ಕನ ಕುಟುಂಬ ಮನೆಗೂ.